ಓಂ ಶ್ರೀ ಗುರು ಅಂಬಿಗರ ಚೌಡಯ್ಯಾಯ ನಮಃ. ಬಡತನಕ್ಕೆ ಉಂಬುವ ಚಿಂತೆ, ಉಣ್ಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರು ಕಂಡಿನಯ್ಯ, ಶಿವನ ಚಿಂತೆಯಲ್ಲಿದ್ದವರೊಬ್ಬರನೂ ಕಾಣೆನೆಂದಾತ ಅಂಬಿಗರ ಚೌಡಯ್ಯ ನಿಜಶರಣ. ಡಂಬದ ವೈರಿ, ನಿಜದ ನಗಾರಿ, ವೀರಗಣಾಚಾರಿ, ನಿರ್ಭಯತೆಯ ಬೇರಿ, ಸಿಡಿಲು ನಗಾರಿ ನಿಜಶರಣ ಅಂಬಿಗರ ಚೌಡಯ್ಯನವರನ್ನ ಹೃದಯದಲ್ಲಿ ಸ್ಮರಣೆ ಮಾಡಿಕೊಂಡು, ಕುಲದೇವತೆ ಜಗನ್ಮಾತೆ ಜಗದ ಜೀವದಾತೆ ಗಂಗಾ ಪರಮೇಶ್ವರಿಯನ್ನ ಸ್ಮರಣೆ ಮಾಡಿಕೊಂಡು, ಬಸವಾದಿ ಶರಣರನ್ನ ಪ್ರಪಂಚದ ಎಲ್ಲ ಮಹಾತ್ಮರನ್ನ ಸ್ಮರಣೆ ಮಾಡಿಕೊಂಡು, ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಮೊಗವೀರ ಬಾರಿಕೇರ ಈ 37 ಪದಗಳಿಂದ ಗುರುತಿಸಿಕೊಳ್ಳುವಂತಹ ನಮ್ಮ ಅಂಬಿಗ ಬೆಸ್ತ ಸಮಾಜದ ಏಕೈಕ ಪೀಠ ಹಾವೇರಿ ಜಿಲ್ಲೆಯ ಸುಕ್ಷೇತ್ರ ನರಸೀಪುರದ ಪ್ರಥಮ ಪೀಠದ ಪೀಠಾಧ್ಯಕ್ಷರು ಪೂಜ್ಯ ಶ್ರೀ ಸದ್ಗುರು ಶಾಂತಮಣಿ ಮಹಾಸ್ವಾಮೀಜಿಯವರನ್ನ ಸ್ಮರಣೆ ಮಾಡಿಕೊಂಡು, ಬೆಂಗಳೂರಿನ ಈ ಒಂದು ಹೊಸಕೋಟೆಯಲ್ಲಿ, ಗ್ರಾಮಾಂತರ ಜಿಲ್ಲೆಯಾಗಿರ್ತಕ್ಕಂಥ ಹೊಸಕೋಟೆಯಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂದು ಪುತ್ಥಳಿ, ಕೃಷ್ಣ ಶಿಲೆಯಲ್ಲಿ ಮಾಡಿರ್ತಕ್ಕಂತಹ ಪುತ್ಥಳಿ ಅನಾವರಣ ಸಮಾರಂಭದಲ್ಲಿ ವೇದಿಕೆ ಮೇಲೆ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಸನ್ಮಾನ್ಯ ಶರತ್ ಬಚ್ಚೇಗೌಡರಲ್ಲಿ ಶರಣಾರ್ಥಿಗಳನ್ನು ಅರ್ಪಿಸಿ, ನಮ್ಮ ಗುರುಪೀಠದ ಕಾರ್ಯಾಧ್ಯಕ್ಷರು ಮಾಜಿ ಸಚಿವರಾಗಿರ್ತಕ್ಕಂತಹ ನಮ್ಮ ಸನ್ಮಾನ್ಯ ಶ್ರೀ ಪ್ರಮೋದ್ ಮಧ್ವರಾಜ್ಜಿಯವರಲ್ಲಿ ಕೂಡ ಶರಣಾರ್ಥಿಗಳನ್ನು ಅರ್ಪಿಸಿ, ನಮ್ಮ ಸಮಾಜದ ಬಗ್ಗೆ ಅತ್ಯಂತ ಕಳಕಳಿ ಉಳ್ಳಂತಹ ರಾಜಕೀಯ ನಾಯಕರು, ಸಮಾಜದ ಮುಖಂಡರಾಗಿರ್ತಕ್ಕಂತಹ ರಾಮನಗರದ ಗಂಗಾಧರ್ ಸರ್ ಅವರಲ್ಲೂ ಕೂಡ ಶರಣಾರ್ಥಿಗಳನ್ನು ಅರ್ಪಿಸಿ, ಮತ್ತು ನಮ್ಮ ವೇದಿಕೆ ಮೇಲೆ ಪ್ರಾಸ್ತಾವಿಕ ನುಡಿಗಳನ್ನು ನುಡಿದಿರ್ತಕ್ಕಂತಹ ನಮ್ಮ ರಾಜ್ಯ ಸಂಘದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮೋಹನ್ ಕುಮಾರ್ ಅವರಲ್ಲಿ, ಇದುವರೆಗೆ ಮಾತನಾಡಿ ನಿರ್ಗಮಿಸಿರ್ತಕ್ಕಂತಹ ನಮ್ಮ ಸಮಾಜದ ಹೋರಾಟಗಾರರಾಗಿರ್ತಕ್ಕಂತಹ ರವಿಕುಮಾರ್ ಸರ್ ಅವರಲ್ಲಿ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಲ್ಲಿ, ಹಿರಿಯರಲ್ಲಿ, ಸೇರಿರುವ ಎಲ್ಲ ಶರಣ ಶರಣೆಯರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಇದುವರೆಗೆ ಅನೇಕ ವಿಚಾರಗಳನ್ನು ಎಲ್ಲ ಮುಖಂಡರು ಬಹಳ ಚೆನ್ನಾಗಿ ಪ್ರತಿಪಾದನೆ ಮಾಡಿದರು. ಅಂಬಿಗನ ನಂಬಿದವರಿಗೆ ಕೇಡಿಲ್ಲವು. ಈ ಸಮಾಜ, ಈ ಬೆಸ್ತ ಸಮಾಜದ ಇತಿಹಾಸ ಎಂತಹ ಭವ್ಯ ಪರಂಪರೆ ಅಂತಂದ್ರೆ, ಈ ದೇಶದ, ಭಾರತ ದೇಶದ ಅತ್ಯಂತ ಪವಿತ್ರವಾದಂತಹ ಗ್ರಂಥಗಳು ಯಾವ್ರಿ? ರಾಮಾಯಣ, ಮಹಾಭಾರತ. ರಾಮಾಯಣವನ್ನು ಯಾರು ಬರೆದ್ರು ವಾಲ್ಮೀಕಿ ಮಹರ್ಷಿ ಬರೆದರು. ಮಹಾಭಾರತ ಯಾರು ಬರೆದ್ರು ಅಂದ್ರೆ ಮಹರ್ಷಿ ವೇದವ್ಯಾಸರು ಬರೆದ್ರು. ವ್ಯಾಸ ಯಾರು ಅಂದ್ರೆ ವ್ಯಾಸ ಭೂಯತೆಯ ಮಗ ಅಂಬಿಗ ಅಂತ. ಅಂತಹ ಈ ಬೆಸ್ತ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಮಹರ್ಷಿ ವೇದವ್ಯಾಸರು ಮಹಾಭಾರತ ಕಾವ್ಯವನ್ನು ಬರೆದರು. ಮಹಾಭಾರತ ಕಾವ್ಯದ ಸಮಗ್ರ ಇತಿಹಾಸ ಈ ಬೆಸ್ತರ ಇತಿಹಾಸ ಅಂತಕ್ಕಂಥದ್ದು ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಅಲ್ಲಿ ಬರುವಂತಹ ಕರ್ಣ ಆಗಲಿ, ಭೀಷ್ಮ ಪಿತಾಮಹ ಆಗಲಿ, ಇವರೆಲ್ಲ ಬಹಳ ದೊಡ್ಡ ಮಹಾತ್ಮರು. ಆ ಬಳಿ ಬಿಡಿದು ಬಂದಿರತಕ್ಕಂಥ 12ನೇ ಶತಮಾನದಲ್ಲಿ ಆಗಿರ್ತಕ್ಕಂತಹ ಶರಣರಲ್ಲಿ ಶ್ರೇಷ್ಠನಾಗಿರ್ತಕ್ಕಂಥ ನಿಜ ಶರಣ ಅಂಬಿಗರ ಚೌಡಯ್ಯನವರು ಬಹಳ ದೊಡ್ಡ ಸಮಾಜದ ಸುಧಾರಕ, ತತ್ವಜ್ಞಾನಿಗಳು, ಸಮತಾವಾದಿಗಳಲ್ಲಿ ಅಗ್ರಗಣ್ಯ ಅಂಬಿಗರ ಚೌಡಯ್ಯ. 12ನೇ ಶತಮಾನದ ಅನುಭವ ಮಂಟಪದಲ್ಲಿ ಸಂಪ್ರದಾಯವಾದಿಗಳನ್ನು, ಈ ಮೌಢ್ಯತೆಯನ್ನು ಕೂಡಿರ್ತಕ್ಕಂಥವರನ್ನ ಬಹಳ ಗಟ್ಟಿಯಾಗಿ ಅವರನ್ನು ಪರಿವರ್ತನೆ ಮಾಡಿರ್ತಕ್ಕಂತಹ ಗಣಾಚಾರ್ಯ ಅಂಬಿಗರ ಚೌಡಯ್ಯನವರಾಗಿದ್ದರು. ಆ ಅಂಬಿಗರ ಚೌಡಯ್ಯನ ಸಮಾನತೆ ಎಂಥದ್ದು ಅಂದ್ರೆ ವಿಶ್ವಮಟ್ಟದ ಮಾನವ ಅಂಬಿಗರ ಚೌಡಯ್ಯ. ವಿಶ್ವಕ್ಕೆ ಅಂಬಿಗರ ಚೌಡಯ್ಯನ ತತ್ವ ಸಿದ್ಧಾಂತಗಳು ಸೂರ್ಯಚಂದ್ರರಷ್ಟು ಸತ್ಯವಾಗಿರ್ತಕ್ಕಂಥವು. ಅವು ಬೆಳಕಿಗೆ ಬರುವಂತಹ ಕಾಲ ಇವತ್ತು ನಮ್ಮ ಹೊಸಕೋಟೆ ಅಂತಕ್ಕಂಥ ಒಂದು ಈ ಬೆಸ್ತರ ಪೇಟೆಯಲ್ಲಿ ಅಂಬಿಗರ ಚೌಡಯ್ಯನ ಪ್ರತಿಮೆ ಅನಾವರಣ ಆಗಿರ್ತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ ಅಂತ. ಅದಕ್ಕಾಗಿ ಇವತ್ತು ಅಂಬಿಗರ ಚೌಡಯ್ಯ ಬರೇ ವಚನಕಾರ ಅಷ್ಟೇ ಅಲ್ಲ, ಬಹಳ ದೊಡ್ಡ ಪವಾಡ ಪುರುಷನಾಗಿದ್ದ ಅಂತಕ್ಕಂಥ. ಇವತ್ತು ನೀವೆಲ್ಲ ನಮ್ಮ ಕಾರ್ಯಾಧ್ಯಕ್ಷರು ಬಹಳ ಚೆನ್ನಾಗಿ ಹೇಳಿದರು, ನೀವೆಲ್ಲ ಧರ್ಮಕ್ಷೇತ್ರ, ಈ ಅಂಬಿಗರಿಗೆ ಈ ಬೆಸ್ತರಿಗೆ ಧರ್ಮಕ್ಷೇತ್ರ ಯಾವುದು ಅಂತಂದ್ರೆ ಹಾವೇರಿ ಜಿಲ್ಲೆಯ ನರಸೀಪುರ ಚೌಡಯ್ಯದಾನಪುರ ಧರ್ಮಕ್ಷೇತ್ರ ಅಂತಕ್ಕಂಥದ್ದು ನಾವೆಲ್ಲ ಇವತ್ತು ನೆನಪಿಟ್ಕೋಬೇಕು ಅಂತಕ್ಕಂಥದ್ದು. ಪ್ರತಿ ವರ್ಷ ನಾವೆಲ್ಲ ಆ ಕಡೆ ಈ ಕಡೆ ಹೋಗೋದು ಅವಶ್ಯಕತೆ ಇಲ್ಲ. ನಮ್ಮ ಧರ್ಮಗುರು, ನಮ್ಮ ಕುಲಗುರು, ನಮ್ಮ ಮನೆ ದೈವ ಇರ್ತಕ್ಕಂಥ ಕ್ಷೇತ್ರಕ್ಕೆ ನಾವೆಲ್ಲ ಭೇಟಿ ಕೊಡುವಂಥದ್ದನ್ನು, ಅವರ ಆಶೀರ್ವಾದ ಪಡೆಯುವಂಥದ್ದನ್ನು ನಾವೆಲ್ಲ ಸಂಪ್ರದಾಯ ಇವತ್ತು ಅಳವಡಿಸ್ಕೊಳ್ಬೇಕಾದಂಥ ಅನಿವಾರ್ಯತೆ ಬಂದದ. ಯಾಕಂದ್ರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತಕ್ಕಂಥದ್ದು. ಎಲ್ಲ ಜನಾಂಗಗಳು ಆಯಾ ಸಮುದಾಯದ ಗುರುಪೀಠ, ಗುರುಗಳ ಮಾರ್ಗದರ್ಶನದ ಮೇಲೆ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಎಲ್ಲ ರೀತಿಯಾದಂತಹ ಒಂದು ಹಕ್ಕನ್ನು ಪಡ್ಕೊಂಡು ಇವತ್ತು ಸಮಾಜದಲ್ಲಿ ಸಮಾನವಾಗಿ ಬಾಳುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ನಾವು ಜೀವಂತವಾಗಿ ಕಾಣ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇಡೀ ಸಮಗ್ರ ಕರ್ನಾಟಕದಲ್ಲಿ 30ರಿಂದ 35 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ನಾವು ಬೆಸ್ತರು ಕಲಬುರಗಿ ಭಾಗದಲ್ಲಿ, ಬೀದರ್ ಭಾಗದಲ್ಲಿ, ಇವತ್ತು ಆ ಕಡೆ ಎಲ್ಲ ಕಬ್ಬಲಿಗರು, ಕೋಲಿ ಅಂತಕ್ಕಂಥ ಒಂದು ಶಬ್ದದಿಂದಲೇ ಗುರುತಿಸ್ತೀವಿ. ಬಾಗಲಕೋಟೆ ಭಾಗದಲ್ಲಿ ಅಂಬಿಗರು ಮತ್ತು ನಮ್ಮ ಬೆಳಗಾವಿ ಭಾಗದಲ್ಲಿ ಕೋಳಿ ಅಂತಕ್ಕಂಥದ್ದು, ಕೋಲಿ ಅಂತಕ್ಕಂಥದ್ದು. ಈ ಕಡೆ 22 ಜಿಲ್ಲೆಗಳಲ್ಲಿ ನಾವೆಲ್ಲ ಬೆಸ್ತರಂತಕ್ಕಂಥ ಒಂದು ಹೆಸರುಗಳಿಂದ ಇವತ್ತು ಗುರುತಿಸ್ಕೊಳ್ಳುವಂಥದ್ದು. ಈ ಎಲ್ಲ ಜಾತಿ ಗಣತಿ ಹೇಳಿದ್ರಲ್ಲ, ಎಲ್ಲರೂ ತಮ್ಮ ತಮ್ಮ ಸಮುದಾಯದ ಹೆಸರುಗಳನ್ನು ಅಂತೇಳಿ ನಮ್ಮ ಎಲ್ಲ ಮುಖಂಡರು ಕೂಡಿ ನಿರ್ಣಯಿಸಿ ಎಲ್ಲರೂ ಬೆಸ್ತರ ಬರ್ಸ್ಬೇಕು 22 ಜಿಲ್ಲೆಗಳಲ್ಲಿ ಅಂತ ಹೇಳ್ಕರಿಂದ ಹೇಳಿದ್ದೀವಿ. ನೀವೆಲ್ಲ ಬೆಸ್ತರ ಬರ್ಸಿರಲ್ಲ, ನೀವೆಲ್ಲ ಬೆಸ್ತರಂತ ಬರ್ಸಬೇಕು ಅಂತಕ್ಕಂಥದ್ದು. ಎಲ್ಲ ಅವರೆಲ್ಲ ಏನಪ್ಪಾ ಅಂದ್ರೆ ಇವತ್ತಿಗೂ ಕೂಡ ಈ ಅಸ್ಪೃಶ್ಯತೆ ಅಂತಕ್ಕಂಥದ್ದನ್ನು, ಮನುವ್ಯವಸ್ಥೆ ಅಂತಕ್ಕಂಥದ್ದನ್ನ ಇವತ್ತು ಆಚರಿಸುವಂಥದ್ದು ನಾವು ಕಾಣ್ತೀವಿ. ಇವತ್ತು ಅಂಬೇಡ್ಕರ್ ಮತ್ತು ಶರಣರ ಕ್ರಾಂತಿಯ ಒಂದು ದಾರಿಯಲ್ಲಿ ಇವತ್ತು ನಾವೆಲ್ಲ ಸಮಾನತೆಯನ್ನು, ಪ್ರಜಾಪ್ರಭುತ್ವವನ್ನು ಕಾಣ್ತಾ ಇದ್ದೀವಿ. ಅವಾಗ ಏನಿತ್ತಂದ್ರೆ ಪ್ರಜೆಗಳ ರಾಜರಿರಲಿಲ್ಲ, ಅವಾಗೆಲ್ಲ ರಾಜಪ್ರಭುತ್ವ ಇತ್ತು. ರಾಜರು ಹೇಳಿದಂಗೆ ಪ್ರಜೆಗಳು ಕೇಳಬೇಕಾಗಿತ್ತು. ರಾಜಧರ್ಮ ಯಾವುದಾಗಿತ್ತಂದ್ರೆ ಈ ಪುರೋಹಿತರ ಧರ್ಮನೇ ಏನಪ್ಪಾ ಅಂದ್ರೆ ರಾಜಧರ್ಮ ಆಗಿತ್ತು. ಅದಕ್ಕೆ ಸಮಾನತೆ ಅಂತಕ್ಕಂಥದ್ದು ಇರಲಾರ್ದಂಥ ಕಾಲದಲ್ಲಿ ಗಟ್ಟಿಯಾಗಿ ವಚನಗಳನ್ನ ಮಾತನಾಡುವಂತಹ ಒಬ್ಬ ದಿಟ್ಟ ಶರಣ ಯಾರಾಗಿದ್ರಂದ್ರೆ ಅಂಬಿಗರ ಚೌಡಯ್ಯನವರ ಸಮಾನತೆಗಾಗಿ ಮಾತಾಡಿರ್ತಕ್ಕಂಥದ್ದು. ಅದಕ್ಕೆ ಅವ್ರು ಹೇಳ್ತಾರೆ, ಅವರು ಅಂಬಿಗರ ಚೌಡಯ್ಯನ ವಚನ ಬಹಳ ಖಾರವಾಗಿರ್ತಕ್ಕಂಥ ವಚನಗಳವಲ್ಲ, ಅವರೆಲ್ಲ ಅಸಮಾನತೆಯನ್ನು ಮಾಡುವಂಥವ್ರು ಅಂಬಿಗರ ಚೌಡ ಹೇಳ್ತಾನ. ಗುರು ಹೆಂಗಿರ್ತಾನಂದ್ರೆ ಗುರುವಿನನ್ನು ಬಿಡಂಗಿಲ್ಲ ಅಂಬಿಗರ ಚೌಡಯ್ಯ. ಕಂತೆ ತೊಟ್ಟವ ಗುರು ಅಲ್ಲ, ಕಾವಿ ಹಾಕೊಂಡ ತಕ್ಷಣ ಎಲ್ಲರೂ ಗುರುಗಳಂತ ನೀ ತಿಳ್ಕೊಬೇಡ್ರಿ ಅಂತ ಅಂಬಿಗರ ಚೌಡಯ್ಯ. ಕಂತೆ ತೊಟ್ಟವರೆಲ್ಲ ಗುರು ಅಲ್ಲ, ಕಾವಿ ಹೊದ್ದವನೆಲ್ಲ ಜಂಗಮನಲ್ಲ, ನೀರು ತೀರ್ಥವಲ್ಲ, ಕೂಳು ಪ್ರಸಾದವಲ್ಲ, ಇದನ್ನು ಹೌದೆನ್ನುವಂಥವನ ಬಾಯ ಮೇಲೆ ಅರ್ಧ ಮಣದ ಪಾದರಕ್ಷೆ ತೆಗೆದುಕೊಂಡು ಮಾಸಿ ಕಡಿಮೆ ಇಲ್ಲದೆ ತೂಗಿ ತೂಗಿ ಟೊಕ ಟೊಕನೆ ಹೊಡಿ ಅಂದಾತನೇ ಅಂಬಿಗರ ಚೌಡಯ್ಯ ಅಂತ ಗಟ್ಟಿಯಾಗಿ ಹೇಳಿರ್ತಕ್ಕಂಥ ಶರಣ ಅಂಬಿಗರ ಚೌಡಯ್ಯನವರು ಒಬ್ಬರೇ ಅಂತಕ್ಕಂಥದ್ದು. ಅದಕ್ಕಾಗಿ ಈ ಅಸ್ಪೃಶ್ಯತೆಯನ್ನು ಮಾಡುವಂಥವ್ರು, ನಾ ಹೆಚ್ಚು ನೀ ಹೆಚ್ಚು ಅನ್ನುವಂಥವ್ರು, ನನ್ನ ಕುಲ ಹೆಚ್ಚು ನಿನ್ನ ಕುಲ ಹೆಚ್ಚು ಅಂತೇಳಿ ಬಡದಾಡುವಂಥ ಈ ಸಣ್ಣ ಮನಸ್ಸಿನವರಿಗೆ ಅಂಬಿಗರ ಚೌಡಯ್ಯ ಅಂದನೇ ಏನಪ್ಪಾ ಅಂತಂದ್ರೆ ಬಹಳ ಗಟ್ಟಿಯಾಗಿ ತನ್ನ ಮಾತಿನಿಂದ ತನ್ನ ಘನಾಚಾರದಿಂದ ಅಂಬಿಗರ ಚೌಡಯ್ಯ ಅವರನ್ನು ತಿದ್ದುವಂಥ ಕೆಲಸ ಮಾಡ್ತಾ ಮಾಡ್ತಾ ಬಂದ ಅಂತಕ್ಕಂಥದ್ದು ಇವತ್ತು ಅವರು ನಿತ್ಯ ಸತ್ಯವಾಗಿ ಉಳಿರ್ತಕ್ಕಂಥದ್ದು. ಅದಕ್ಕೆ ಅಂಬಿಗರ ಚೌಡಯ್ಯನವರಿಗೆ ದೋಣಿ ಕಾಯಕ ಮಾಡುವಾಗ ಚೌಡಯ್ಯ ಹೊಳಿ ದಂಡಿಗೆ ಬಂದಿದ್ದ. ಅಂಬಿಗರ ಚೌಡಯ್ಯನವರು ಹೊಳಿ ದಂಡಿ ಒಳಗೆ ಎಲ್ಲರನ್ನು ಕೂಡ್ಸ್ಕೊಂಡು ದೋಣಿ ಒಳಗೆ ದಾಟಿಸ್ತಿದ್ರು ಅಂಬಿಗರ ಚೌಡಯ್ಯನವರು. ಚೌಡಯ್ಯ ಶರಣರು ಹೆಂಗಿದ್ರಂದ್ರೆ ಅವರು ದೋಣಿ ಒಳಗೆ ಕೂಡ್ಬೇಕಾದ್ರೆ ಯಾರಿಗೂ ಜಾತಿ ಇರಲಿಲ್ಲ. ಶೂದ್ರನು ಬಂದು ಕೂಡು, ಹೆಚ್ಚಿನ ಕುಲದವನು ಬಂದು ಕೂಡು, ಎಲ್ಲರೂ ಬಂದು ಕೂಡ್ಬೋದಾಗಿತ್ತು. ಅವಾಗ ಅಂಬಿಗರ ಚೌಡಯ್ಯನವ್ರು ಎಲ್ಲರನ್ನೂ ಕೂಡ್ಸ್ಕೊಂಡಿದ್ರು. ದಾಟಿಸ್ಬೇಕಂತ ಹೇಳಿಕರಿಂದ ಇನ್ನು ಪ್ರಾರಂಭ ಮಾಡ್ಬೇಕು ಅನ್ನೋದ್ರಾಗ ಒಬ್ಬ ಬ್ರಾಹ್ಮಣ ಬಂದ. ಏ ಚೌಡಯ್ಯನವ್ರ, ನಾವು ಆ ದಡಕ್ಕೆ ಸೇರ್ಬೇಕಾಗಿತ್ತು, ನಾವು ಹೆಚ್ಚಿನ ಕುಲದವ್ರದೀವಿ, ಆ ಶೂದ್ರ ಮುಂಡೆವನ್ನೆಲ್ಲ ಕೆಳಗಿಳಿಸ್, ಅವ್ರನ್ನೆಲ್ಲ ಕೆಳಗಿಳಿಸ್ ದೋಣಿ ಅಂದು ನಾ ಗೋಮೂತ್ರ ಗೊಜ್ಜಿ ಎಲ್ಲ ಆ ದೋಣಿ ಮಡಿ ಮಾಡ್ತೀನಿ, ನನ್ನ ಮೊದಲು ಆ ಕಡೆ ಇಳಿಸಿ ಬಾ ಅಂದೇವ ಬ್ರಾಹ್ಮಣ. ಅವಾಗ ಅಂಬಿಗರ ಚೌಡ ಹೇಳ್ದ, ನನ್ನ ದೋಣಿಯೊಳಗೆ ಎಲ್ಲರಿಗೂ ಸಮಾನತೆ, ಅದಕ್ಕೆ ಯಾರು ಹೆಚ್ಚಿಲ್ಲ ಯಾರು ಕಮ್ಮಿ ಇಲ್ಲ, ಎಲ್ಲ ಮಾನವ ಕುಲ ಒಂದೇ. ಅದಕ್ಕೆ ನೀ ದಾಟ್ಬೇಕನ್ನಾವಿದ್ದೆ ಅಂದ್ರೆ ಬಂದು ಕೂಡು, ಇಲ್ಲಂದ್ರೆ ಇಲ್ಲೇ ದಂಡೆ ಕೂಡ್ರ ಅಂದ ಅಂಬಿಗರ ಚೌಡಯ್ಯ. ಏ ಎಷ್ಟು ಸೊಕ್ಕ ನಿನಗೆ ಅಂಬಿಗೆ ಅಂದವ. ನಾವು ಹೆಚ್ಚಿನ ಕುಲದವರು, ನಾವು ಅಗ್ರಹಾರದವರು, ನಾವು ಶ್ರೇಷ್ಠ ಕುಲದವರು, ನಾವು ಹಂಗ ನಾವು ಹಿಂಗ ಅಂತ ಬಾಯಿ ಬಡಿಯಕ್ಕೆ ಹತ್ತಿಬಿಟ್ಟ. ನೀ ಬಾಯಿ ಬಡಿ ಅಂದ ಅಂಬಿಗರ ಚೌಡ. ಯಾರು ಹೆದರ್ತಿರ್ಲಿಲ್ಲ, ಭಾಳ ಗಟ್ಟಿಗೆ ಶರಣ ಆಗಿದ್ದ ಅಂಬಿಗರ ಚೌಡಯ್ಯ, ಭಾಳ ಅಜಾನುಬಾಹು ಅಂಬಿಗರ ಚೌಡ. ಚೌಡಯ್ಯನ ಹೇಳಿದ್ರು, ನಿಲ್ಲೇ ಕುಂಡ್ರ ಅಂದು ಜನ ಹುಟ್ಟು ಹಾಕೊಂಡು ಅಂಬಿಗರ ಚೌಡಯ್ಯನ ದೋಣಿ ಹೋಯ್ತು. ಈ ಅಂಬಿಗರ ಚೌಡಯ್ಯ, ಈ ಬೆಸ್ತರ ಅಂಬಿಗರ ಚೌಡಯ್ಯ ಭಾಳ ಸೊಕ್ಕ ಬಂದ. ಇವನು ಸೊಕ್ಕ ಅಡಗಿಸ್ಬೇಕು ಅಂತ ಹೇಳಿಕರಿಂದ ಅಗ್ರಹಾರಕ್ಕೆ ಹೋಗಿ ಎಲ್ಲ ಸಭೆ ಸೇರಿ ಅವರೆಲ್ಲರನ್ನೂ ಸೇರಿ ಅಂಬಿಗರ ಚೌಡಯ್ಯಗೆ ಇಟ್ಟು ಸೊಕ್ಕ ಬಂದದ, ನಾವು ಹೆಚ್ಚಿನ ಕುಲದವ್ರು ಅವಮಾನ ಮಾಡ್ಯಾನ ಚೌಡಯ್ಯ, ಅದಕ್ಕೆ ನಮ್ಮ ದೋಣಿ ಒಳಗೆ ಕೂಡ್ಸ್ಕೊಂಡಿಲ್ಲ, ಆ ಶೂದ್ರ ಮುಂಡೆಯವನ್ನೆಲ್ಲ ಕೂಡ್ಸ್ಕೊಂಡಾನ, ನಮಗೇನಪ್ಪ ಅಂದ್ರೆ ಅಪಚಾರ ಮಾಡ್ಯಾನ, ನಮ್ಮ ಧರ್ಮಕ್ಕೆ ನಮ್ಮ ಏನಪ್ಪ ಅಂದ್ರೆ ಸಂಪ್ರದಾಯಕ್ಕೆ ಅವಮಾನ ಮಾಡ್ಯಾನ, ಚೌಡಯ್ಯಗೆ ಏನು ಶಿಕ್ಷೆ ಕೊಡಬೇಕು, ಏನು ಕೊಡ್ಬೇಕು, ಏ ಚೌಡಯ್ಯ ಹಂಗೆ ಮಾಡ್ಯಾನಂದ್ರು ಆ ಚೌಡಯ್ಯನ ದೋಣಿಯನ್ನು ಮುರಿದು ಹಾಕ್ಬಿಡ್ರಿ ಅಂತೇಳಿ ಅವರೆಲ್ಲ ಕೂಡಿ ನಿರ್ಧಾರ ಮಾಡಿ ಬೆಳಿಗ್ಗೆ ಶಿವಪೂಜೆ ಲಿಂಗ ಪೂಜೆ ಮುಗಿಸ್ಕೊಂಡು ಅಂಬಿಗರ ಚೌಡಯ್ಯ ನದಿ ದಂಡಿಗೆ ಬರೋದ್ರಾಗನ ಈ ಸಂಪ್ರದಾಯವಾದಿಗಳೆಲ್ಲ ಕೂಡ ಏನು ಮಾಡಿದ್ರು, ಚೌಡಯ್ಯ ಶರಣರ ದೋಣಿಯನ್ನು ಮುರಿದು ಹಾಕಿಬಿಟ್ಟಿದ್ರು. ಯಾವಾಗ ಅಂಬಿಗರ ಚೌಡಯ್ಯ ಬಂದು ನಿಲ್ತಾನ, ಹುಟ್ಟು ಹಿಡ್ಕೊಂಡು ಬಂದಿರ್ತಾನ. ಕಾಯಕ ಕಾರೇ ಸೊಪ್ಪಾದರೂ ಕಾಯಕದಿಂದಲೇ ಲಿಂಗಾರ್ಪಿತ. ಪ್ರತಿದಿನ ಕಾಯಕ ಮಾಡಲೇಬೇಕು. ನಮ್ಮಂಗ ರಜೆ ಹಾಕ್ರಿ, ನಂಗೆ ರವಿವಾರ ಸಂಡೇ ರಜೆ ಇಲ್ಲ. ಪ್ರತಿದಿನ ಕಾಯಕವನ್ನು ಮಾಡುವಂತಹ ಕಾಯಕ ಸಿದ್ಧಾಂತವನ್ನು ಶರಣರು ಪ್ರತಿಪಾದನೆ ಮಾಡ್ತಾರೆ.
ಕಾಯಕವೇ ಪೂಜೆ ಅಂತ ಹೇಳ್ಕರಿ ಶರಣರು ಪ್ರತಿಪಾದನೆ ಮಾಡ್ತಾರೆ. ಪೂಜೆ ಕಾಯಕ ಆಗಬಾರ್ದು, ಕಾಯಕವೇ ಪೂಜೆ ಆಗ್ಬೇಕಂತ ಭಕ್ತಿಯಿಂದ ಆವ ಕಾಯಕ ಮಾಡಿದರೂ ಕೂಡ ಸ್ವಕಾಯಕ ಮಾಡ್ಬೇಕಂತಕ್ಕಂಥ ಸಿದ್ಧಾಂತ 12ನೇ ಶತಮಾನದಲ್ಲಿ ಇದ್ದಿದ್ದರಿಂದ ಕಾಯಕವೇ ಕೈಲಾಸವನ್ನಾಗಿ ಮಾಡಿ. ಅದಕ್ಕೆ ಅಂಬಿಗರ ಚೌಡಯ್ಯನ ಕಾಯಕ ತಪ್ಪುವಂಗಿಲ್ಲ, ದಾಟಿಸುವಂಥ ಕಾಯಕ ಮಾಡಬೇಕು. ಅದಕ್ಕೆ ಅಂಬಿಗರ ಚೌಡಯ್ಯನ ದೋಣಿಯನ್ನು ಮುರಿದು ಹಾಕ್ಯಾರ. ಹೆಂಗೆ ಮಾಡಬೇಕು? ಅವಾಗ ಚೌಡಯ್ಯನವರು ದೊಡ್ಡ ಕಲ್ಲಿನ ಪಡಿ, ಪಡಿ ಅಂದ್ರೆ ಗೊತ್ತಾಗತ್ತಲ್ಲ, ಪಡಿಗಲ್ಲು ಅಂದ್ರೆ ಗೊತ್ತಾಗತ್ತಲ್ಲ ನಿಮ್ಗೆ, ಬಂಡೆ ಕಲ್ಲು. ಆ ಬಂಡೆ ಕಲ್ಲು ನದಿ ದಂಡೆ ಒಳಗಿತ್ತು, ತುಂಬಿ ಹರಿತಿತ್ತು ಆ ನದಿ, ತುಂಗಭದ್ರಾ ನದಿ. ಇವತ್ತಿಗೂ ಬಂದು ನೋಡ್ಬೋದು ನೀವು. ಆ ಬಂಡೆ ಕಲ್ಲಿನ ಮೇಲೆ ಅಂಬಿಗರ ಚೌಡಯ್ಯ ನಿಂತ. ಇದನ್ನು ನೋಡ್ಲಿಕ್ಕೆ ಸಾವಿರಾರು ಜನ ಬಂದಿದ್ರು. ಚೌಡಯ್ಯ ಶರಣರು ದೊಡ್ಡ ಶರಣರು, ಅವರು ಬಸವಣ್ಣವ್ರ ಜೊತೆ ಇದ್ದವರು, ಪವಾಡ ಪುರುಷರು. ಅವರು ದೋಣಿಯನ್ನು ಮುರಿದು ಹಾಕಿರಂದ್ರೆ ಏನಾಕೈತಿ ಏನಾಕೈತಿ ನೋಡ್ಬೇಕಂತ ಎಲ್ಲ ಪ್ರೇಕ್ಷಕರು ಬಂದು ನಿಂತಿದ್ರು. ಕೆಲವು ಜನ ನೋಡಾಕ ಬಂದು ನಿಂತಿದ್ರು, ಕೆಲವು ಜನ ಅದನ್ನ ನೋಡಿ ನಗಬೇಕಂತ ಕೆಲವು ಜನ ಬಂದಿದ್ರು. ಹೆಂಗೆ ಮಾಡ್ತಾನೆ ನೋಡೋಣ ಮಾಡ್ಲೇವ ಅಂತೇಳಿ ಇವರೆಲ್ಲ ಕೂಡಿ ನಿಂತು ನೋಡ್ತಿದ್ರು. ಅಂಬಿಗರ ಚೌಡಯ್ಯ ಹೇಳ್ತಾನ, ಕಲ್ಲಿನ ಬಂಡೆ ಮೇಲೆ ನಿಂತು ಹುಟ್ಟು ಹಿಡ್ಕೊಂಡು ಹೇಳ್ತಾನ ಅಂಬಿಗರ ಚೌಡಯ್ಯ, ಆ ಕಡೆ ಎಡಕ್ಕೆ ಸೇರ್ಬೇಕನ್ನೋರೆಲ್ಲ ಬರಿ ಅಂತ ಕರಿತಾನ. ಬರೀಪಾ ಬರೀ, ಕೂಡು ಬರಿ, ನಂಬಿಗೆದ್ದವರು ಈ ದೋಣಿ ಒಳಗೆ ಕೂಡು ಬರ್ರಿ ಅಂತ ಅಂಬಿಗರ ಚೌಡಯ್ಯ. ಇವತ್ತು ನೀವು ಕೃಷ್ಣ ಶಿಲೆಯೊಳಗೆ ಅಂಬಿಗರ ಚೌಡಯ್ಯನ ಮೂರ್ತಿಯನ್ನು ಮಾಡಿದ್ ನೋಡಿ ಭಾಳ ಖುಷಿ. ಆಗಿನ ಕಾಲದಲ್ಲಿ ಆ ಕಲ್ಲಿನ ದೋಣಿಯನ್ನ ಅಂಬಿಗರ ಚೌಡಯ್ಯ ಅದ್ರ ಮೇಲೆ ನಿಂತು ಎಲ್ಲರನ್ನ ಕರಿತಾನೆ, ಬರೀಪಾ ಬರೀ, ಕೂಡು ಬರ್ರಿ, ನಂಬಿಗೆದ್ದವರೆಲ್ಲ ಆ ಕಡೆ ದಡ ಸೇರ್ಬೇಕನ್ನೋರೆಲ್ಲ ಈ ದೋಣಿ ಒಳಗೆ ಕೂಡು ಬರ್ರಿ ಅಂತ ಅಂಬಿಗರ ಚೌಡಯ್ಯ. ಅವಾಗ ಕೆಲವ್ರು ಏನಂದ್ರು, ಹೊಳಿ ತುಂಬ ಹರಿತದ, ಅದು ಕಲ್ಲು ತೇಲು ಮಾತ ಬಿಡು ಮಾತ, ಚೌಡಯ್ಯ ನಮ್ಮ ನಿಂತು ಕರಿತಾನ, ಏ ಮಾರಾಯ ಅದೇನು ತೇಲು ಮಾತಲ್ಲ, ನಾವು ಹಿಂದೆ ಸರಿಬೇಕಂತ ನಂಬಿಗೆಲ್ಲರೆಲ್ಲ ಹಿಂದೆ ಸರಿದ್ರು. ಈ ಚೌಡಯ್ಯ ಅಂದ್ರೆ ದೊಡ್ಡ ಪುರುಷ, ಮಹಾ ಸತ್ಪುರುಷ, ದೊಡ್ಡ ವಚನಕಾರ, ಬಸವಣ್ಣವ್ರ ಜೊತೆ ಇದ್ದಂಥ ಅನುಭಾವಿ ಪವಾಡ ಪುರುಷದನ, ಏನಾಕತ್ ನೋಡು ನಡಿ, ಅವ್ನು ನಂಬಿದ್ರೆ ನಮಗೇನ ನಮ್ಮನ್ನು ದಾಟಿಸ್ತಾನ ಅಂತೇಳಿ ಕೆಲವೊಂದು ಚೌಡಯ್ಯನ ಮೇಲೆ ನಂಬಿಕೆ ಇದ್ದವರೆಲ್ಲ ಬಂಡಿ ಮೇಲೆ ಬಂದು ನಿಂತ್ರಂತ. ಅವಾಗ ಅಂಬಿಗರ ಚೌಡಯ್ಯ ಹುಟ್ಟು ಹಾಕ್ತಾ ಹೇಳ್ತಾನ, ವಚನಗಳು ಹೆಂಗೆ ರಚನೆ ಆಗ್ಯಾವ ನೋಡ್ರಿ, ಶರಣರ ವಚನಗಳು ಇವತ್ತು ಜಗತ್ತಿಗೆ ಸಂದೇಶವನ್ನು ಕೊಡ್ತಾನೆ. ಹೇಳ್ತಾನ ಅಂಬಿಗರ ಚೌಡಯ್ಯ, ಚಂದಗೆಟ್ಟವರೆಲ್ಲ ಬಂದೇರಿ ದೋಣಿಯನ್ನು. ಚಂದಗೆಟ್ಟವರಂದ್ರೆ ಜೀವನದಲ್ಲಿ ಜಿಗುಪ್ಸೆಗೊಂಡವರು, ಜೀವನದಲ್ಲಿ ದುಃಖಕ್ಕೊಳಗಾದವರು, ಜೀವನದಲ್ಲಿ ಜೀವನದ ಸಾಫಲ್ಯತೆಯನ್ನು ಕಳ್ಕೊಂಡವರು, ನೀವೆಲ್ಲ ಬಂದು ಕೂಡ್ರಿ. ಚಂದಗೆಟ್ಟವರೆಲ್ಲ ಬಂದೇರಿ ದೋಣಿಯನ್ನು ನಂಬಿ ಈ ದೋಣಿಯೊಳಗೆ ನೀವು ಕುಳಿತರೆ ನಿಮ್ಮನ್ನು ಒಂದೇ ಹುಟ್ಟಿನಲ್ಲಿ ಶಿವನ ಟಾವಿಗೋದುಳುವೆನೆಂದನೇ ಅಂಬಿಗರ ಚೌಡಯ್ಯ ಅಂತ ವಚನ ಹೇಳಿ ಚೌಡಯ್ಯ ಹುಟ್ಟು ಹಾಕಿಬಿಟ್ರೆ ಕಲ್ಲಿನ ದೋಣಿನ ತುಂಬಿದ ಹೊಳೆ ಒಳಗ ತೇಲಿ ಆ ದಡಕ್ಕೆ ಸೇರಿಸ್ತಕ್ಕಂಥ ಪವಾಡ ಮಾಡಿರ್ತಕ್ಕಂಥ ಪವಾಡ ಪುರುಷ ಯಾರು ಅಂದ್ರೆ ಇವತ್ತು ನಮ್ಮ ಬೆಸ್ತರ ಪೇಟೆಯಲ್ಲಿ ಹೊಸಕೋಟೆಯಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ನಿಜಶರಣ ಅಂಬಿಗರ ಚೌಡಯ್ಯ ಬಹಳ ಅಗ್ರಶರಣ ಅಂತಕ್ಕಂಥದ್ದು. ಅದಕ್ಕೆ ಅವನ ದರ್ಶನ ನಮಗೆಲ್ಲ ಬಹಳ ಮುಖ್ಯ.
ನಾವೆಲ್ಲ ಬೆಸ್ತರು ಅಂಬಿಗರ ಚೌಡಯ್ಯನ ಕೈ ಮುಗಿದು ನಮ್ಮ ಕಾಯಕಕ್ಕೆ ಇವತ್ತು ಹೋಗಬೇಕಾದಂಥದ್ದು. ಪ್ರತಿಯೊಬ್ಬರ ಮನೆಯಲ್ಲಿ ಅಂಬಿಗರ ಚೌಡಯ್ಯನ ಭಾವಚಿತ್ರ, ನಮ್ಮ ಮನೆಯಲ್ಲಿ ಗಂಗಾ ಪರಮೇಶ್ವರಿ ಚೌಡಯ್ಯನವರ ಭಾವಚಿತ್ರ ಬೆಸ್ತರ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಕಡ್ಡಾಯವಾಗಿರುವಂಥದ್ದು. ಅಷ್ಟೇ ಅಲ್ಲದ ಅಂಬಿಗರ ಚೌಡಯ್ಯನ ವಚನಗಳು ನಮ್ಮ ಪ್ರತಿಯೊಬ್ಬರ ಮನೆಯಲ್ಲಿ, ನಮ್ಮೆಲ್ಲರ ಬಾಯಲ್ಲಿ ಸಂಸ್ಕೃತ ಮಂತ್ರ, ಗಾಯತ್ರಿ ಮಂತ್ರ ಬರೋಕ್ಕಿಂತ ಮುಂಚೆ ನಮ್ಮ ಶರಣರ ಒಂದು ವಚನದ ಪಾರಾಯಣಕ್ಕೆ ಗಾಯತ್ರಿ ಲಕ್ಷ ಜಪ ಸಮಬಾರದಯ್ಯ ಅಂತ ಹೇಳ್ಯಾರ. ಅದಕ್ಕೆ ನಮ್ಮ ಶರಣರ ಒಂದು ವಚನ ಓದೋದು ಅಷ್ಟೇ, ಗಾಯತ್ರಿ ಮಂತ್ರವನ್ನು 1 ಲಕ್ಷ ಸಲ ಪಡಿಸೋದು ಅಷ್ಟೇ, ಅಷ್ಟು ಫಲ ನಮ್ಮ ಶರಣರ ವಚನವನ್ನು ಒಂದು ಸಲ ಓದಿದ್ರೆ ಸಿಗ್ತದೆ ಅಂತಕ್ಕಂಥ ವಿಚಾರವನ್ನ 12 ಶತಮಾನದ ಶರಣರು ಹೇಳ್ತಾರ. ಆ ನಿಟ್ಟಿನಲ್ಲಿ ನಮ್ಮ ಅಂಬಿಗರ ಚೌಡಯ್ಯನ ವಚನವನ್ನು ನೀವೆಲ್ಲ ಪ್ರತಿಯೊಬ್ಬರು ಪ್ರತಿಯೊಂದು ಪೂಜಾರಂಭಕ್ಕೆ, ನಮ್ಮ ಶುಭಾರಂಭಕ್ಕೆ ಚೌಡಯ್ಯನ ವಚನಗಳನ್ನ, ಚೌಡಯ್ಯನ ಭಾವಚಿತ್ರವನ್ನು ಪೂಜೆ ಮಾಡಿನ ಆರಂಭ ಮಾಡಬೇಕು. ವರ್ಷಕ್ಕೊಮ್ಮೆ ಆದರೂ ಕೂಡ ಗುರುಪೀಠಕ್ಕೆ, ನರಸೀಪುರಕ್ಕೆ, ನರಸೀಪುರ ಅಂದ್ರೆ ಇಲ್ಲಿ ಮತ್ತು ಹೊಳೆ ನರಸೀಪುರ ಅಲ್ಲ, ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನ ನರಸೀಪುರ ಚೌಡಯ್ಯ ಜನ್ಮಸ್ಥಳ, ಅಲ್ಲಿ ಅಕ್ಕಪಕ್ಕದಲ್ಲಿ ಚೌಡಯ್ಯ ದಾನಪುರ, ನರಸೀಪುರ ಚೌಡಯ್ಯನ ಪುಣ್ಯಭೂಮಿ, ನಮ್ಮ ಜನಾಂಗದ ಒಂದು ಅತ್ಯಂತ ಪವಿತ್ರ ಭೂಮಿ. ಆ ಪವಿತ್ರ ಭೂಮಿಗೆ ನಾವೆಲ್ಲ ನಡ್ಕೋಬೇಕು. ಆ ಕ್ಷೇತ್ರಕ್ಕೆ ವರ್ಷಕ್ಕೊಮ್ಮೆ ನಾವೆಲ್ಲ ಬೆಸ್ತರು, ಇಡೀ ಕರ್ನಾಟಕದ ಎಲ್ಲ ಭಾಗ, ಗೋವಾ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಎಲ್ಲ ಭಾಗದಿಂದ ನಮ್ಮ ಬೆಸ್ತರು ಅಂಬಿಗರು ಸಂಕ್ರಮಣ ದಿನ ಅಲ್ಲೆಲ್ಲ ಸಂಗಮ ಆಗ್ತಾರೆ. ತುಂಗಭದ್ರಾ ನದಿಯಲ್ಲಿ ಇದೇನು ಪವಾಡ ಸಮಾನತೆ ಸಂವಿಧಾನ ಏನು ಬರ್ತದ. ಇವತ್ತು ಬಸವಣ್ಣವ್ರು ನೋಡಿದ್ರೆ ಏನು ಬರ್ತದ? ಸಮಾನತೆ ಕ್ರಾಂತಿ, ಸರ್ವರಿಗೂ ಸಮಬಾಳು ಸಮಕಾಲ ಅಂತಕ್ಕಂಥ ಒಂದು ಪರಿಕಲ್ಪನೆ ಬರ್ತದೆ. ಹಂಗೆ ಅಂಬಿಗರ ಚೌಡಯ್ಯ ನೋಡಿದ್ರೆ ಅತ್ಯಂತ ತೀವ್ರವಾಗಿ ಸಮಾಜವನ್ನ ಪರಿವರ್ತನೆ ಮಾಡಿರ್ತಕ್ಕಂಥ ಶ್ರೇಷ್ಠ ವಚನಕಾರ, ಸಮಾಜ ಸ್ತ್ರೀ ಸಮಾನತೆ, ಇವತ್ತು ಎಲ್ಲ ರೀತಿಯಾದಂಥ ಸಮಾನತೆಗಾಗಿ, ವಚನ ಸಾಹಿತ್ಯ ರಕ್ಷಣೆಗಾಗಿ ಕಲ್ಯಾಣ ಕ್ರಾಂತಿಯಲ್ಲಿ ಅಂಬಿಗರ ಚೌಡಯ್ಯನ ಬಹಳ ದೊಡ್ಡ ಪಾತ್ರ ಆಗಿತ್ತು. ಅದಕ್ಕಾಗಿ ಆ ಮಹಾತ್ಮನನ್ನು ನಾವು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಬೆಳೆಸಬೇಕಾದಂಥ ಒಂದು ಪ್ರಚಾರ ಮಾಡುವಂಥ ಕಾರ್ಯ ನಾವೆಲ್ಲ ಮಾಡಬೇಕು. ಪ್ರತಿ ವರ್ಷ ಜನವರಿ 21 ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ನಾವೆಲ್ಲ ಮಾಡಬೇಕು. ಬೆಂಗಳೂರಿನಲ್ಲಿ ಮಾಡಿದ್ರೆ ನೀವೆಲ್ಲ ಬರಂಗಿಲ್ಲ. 21ಕ್ಕೆ ನೀವೆಲ್ಲ ಬೆಂಗಳೂರಲ್ಲಿ ಸರ್ಕಾರ ಆಚೆ, ಇವತ್ತು ಅಂಬಿಗರ ಚೌಡಯ್ಯನವ್ರಿಗೆ ಸರ್ಕಾರ ಗೌರವ ಸಾಕ್ತದ. ಇವತ್ತು ಸರ್ಕಾರ ಪ್ರತಿ ವರ್ಷ ಪ್ರತಿ ಸಲ ಜನವರಿ 21 ಸರ್ಕಾರ ಆಚರಣೆ ಮಾಡ್ತದ. ನಾವೆಲ್ಲ ಇವತ್ತು ಬೆಸ್ತರು ಅಂಬಿಗರ ಚೌಡಯ್ಯನ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಮಾಡಬೇಕು. ನಾವೆಲ್ಲ ಬೇರೆ ಬೇರೆ ದೇವರನ್ನ ಆ ಅಮ್ಮ, ಈ ಅಮ್ಮ, ಕಾಳಮ್ಮ, ದುರ್ಗಮ್ಮ ಅಂತೇಳಿ, ಮರ್ಗಮ್ಮ ಅಂತೇಳಿ ಇವೆಲ್ಲ ದೇವರ ಆರಾಧನೆ ಮಾಡ್ತೀರಿ, ಮಾಡ್ರಿ ಬೇಡ ಅನ್ನಂಗಿಲ್ಲ. ಮೊದಲು ಆರಾಧನೆ ಯಾರಿಗೆ ಅಗ್ರಸ್ಥಾನ ಕೊಡ್ಬೇಕು? ನಾವೆಲ್ಲ ಅಂಬಿಗರ ಚೌಡಯ್ಯನವರಿಗೆ, ಗಂಗಾ ಮಾತೆಗೆ ನಾವೆಲ್ಲ ಮುಖ್ಯವಾಗಿರ್ತಕ್ಕಂಥ ಆರಾಧ್ಯ ಆ ಸ್ಥಾನವನ್ನು ಕೊಟ್ಟು ಆಮೇಲೆ ಉಳಿದ ದೇವರು ನೀವು ಪೂಜೆ ಮಾಡಿ, ನಾವು ತಕರಾರಿಲ್ಲ. ಅದಕ್ಕೆ ನೀವು ಜಯಂತಿ ಮಾಡಿದಾಗ ನೀವೆಲ್ಲ ಅಲ್ಲಿ ರವೀಂದ್ರ ಕಲಾಕ್ಷೇತ್ರ ತುಂಬಬೇಕು. ಆ ತುಂಬಿ ಹೊರಗೆ ನಿಂದಿರ್ಬೇಕು. ನೀವು ಯಾರು ಬರಂಗ ಇಷ್ಟು ಜನ ಇಲ್ಲಿ ಅದರಿ, ಈ ಒಂದು ಬೆಸ್ತರ ಪೇಟೆಯಲ್ಲಿ ಜನ ಅದರಿ, ಅಲ್ಲೆಲ್ಲ ಇರಂಗಿಲ್ಲ. ಯಾಕಂದ್ರೆ ಈ ಜಾಗೃತಿ ಕಡಿಮೆ ಐತೆ. ನಾಳೆ ಮುಂದಿನ ದಿನಮಾನದಲ್ಲೆಲ್ಲ ಯುವಕರೆಲ್ಲ ಕರ್ಕೊಂಡು ಬರಬೇಕು. ಹೆಚ್ಚಿನ ಮಟ್ಟದಲ್ಲಿ ಜಯಂತಿ, ರಾಜ್ಯ ಮಟ್ಟದ ಜಯಂತಿ ಆಗಲಿ, ಪೀಠದಲ್ಲಿಯೂ ಕೂಡ ವಚನ ರಥ ನಡೀತದ. ನಮ್ಮ ಕುಲದ ಒಂದು ದೊಡ್ಡ ಭವ್ಯ ರಥ ಚೌಡಯ್ಯನ ವಚನ ಸಾಹಿತ್ಯ ರಥ ಇರ್ತದ. ಎಲ್ಲ ಅನೇಕ ಕಾರ್ಯಕ್ರಮ ನಮ್ಮ ನಾಡಿನ ಎಲ್ಲ ಮಠಾಧೀಶರು, ನಮ್ಮ ಸಮಾಜದ ಎಲ್ಲ ನಾಯಕರು, ನಮ್ಮ ಗುರುಪೀಠದ ಒಂದು ಕಾರ್ಯಾಧ್ಯಕ್ಷರಾಗಿ ನಮ್ಮ ಮಧುರಾಜಿಯವರು, ಅವರಂದ್ರೆ ದೈವಿ ಸಂಭೂತರಿದ್ದಂಗೆ ಅದಾರ, ಅವ್ರು ದೈವಿ ಪುರುಷರಿದ್ದಂಗೆ ಅದಾರ. ಅದಕ್ಕೆ ಅವ್ರು ರಾಜಕಾರಣ ಮಾಡೋದಕ್ಕಿಂತ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಒಬ್ಬ ಏನಪ್ಪಾ ಅಂದ್ರೆ ದೈವಿ ಪುರುಷನಂಗೆ ಅವ್ರು ಅದಾರ. ಅದಕ್ಕೆ ಅವ್ರ ಕಾರ್ಯಾಧ್ಯಕ್ಷರು ಈ ಗುರುಪೀಠದ ಅದಾರ. ಅನೇಕರಲ್ಲಿ ನಮ್ಮ ಗಂಗಾಧರ್ ಅವರು ಅದಾರಲ್ಲ, ನಮ್ಮ ಗುರುಪೀಠದಲ್ಲಿ ಒಂದು 15 ಲಕ್ಷ ಹೆಚ್ಚು ಕಡಿಮೆ ಅದರ ಆಸುಪಾಸು ಇರ್ತಕ್ಕಂಥ ಒಂದು ಶಿಲಾಮಂಟಪವನ್ನು ನಮ್ಮ ಗುರುಪೀಠಕ್ಕೆ ಮಾಡಿಸ್ಕೊಟ್ಟಾರ. ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟರು. ಅವ್ರು ಎಷ್ಟು ಏನಪ್ಪಾ ಅಂದ್ರೆ ಇವತ್ತಿಗೂ ಸನ್ಮಾನಕ್ಕೂ ಕೂಡ ಬಂದಿಲ್ಲ ಅವ್ರು. ಸನ್ಮಾನ ಪ್ರಿಯರು ನಾವೆಲ್ಲ. ಇವತ್ತು ನಮ್ಮ ಲೀಡರ್ಗಳು ಹೆಂಗದಾರ ಅಂದ್ರೆ, ನನಗೊಂದು ಹಾರ ಹಾಕ್ರಿ, ನನಗೊಂದು ಕುರ್ಚಿ ಕೊಡ್ರಿ ಅಂತ ಬರೀ ಕುರ್ಚಿ ಸನ್ಮಾನಕ್ಕೆ ಓಡಿ ಬರ್ತಾರೆ, ಕೆಲಸ ಮಾಡಂಗಿಲ್ಲ ಅವ್ರು. ಅದಕ್ಕೆ ಇವತ್ತು ಗುಪ್ತವಾಗಿ ಕೆಲಸ ಮಾಡುವಂಥ ಮುಖಂಡರು ಇವತ್ತು ಈ ನಮ್ಮ ಸಮಾಜದಲ್ಲಿ ಇರುವಂಥದ್ದು ನಮ್ಮ ಸಮಾಜದ ಒಂದು ಮುಂದಿನ ಒಂದು ಬದಲಾವಣೆ ಸಂಕೇತ. ಆ ನಿಟ್ಟಿನಲ್ಲಿ ಯುವಕರೆಲ್ಲ ಸಂಘಟಿತರಾಗಿ ಈ ಒಂದು ಹೊಸಕೋಟೆ ಗ್ರಾಮಾಂತರ ಜಿಲ್ಲೆಯಲ್ಲಿ ಬೆಸ್ತರೆಲ್ಲ ಕೂಡ ಏನಾಗಬೇಕು? ಏನಾಗಬೇಕು? ಎಲ್ಲರೂ ನಾ ಹೇಳ್ದಂಗೆ ಜೈಕಾರ ಹಾಕ್ಬೇಕು. ನಾ ಜೈ ಅಂಬಿಗ ಅಂತೀನಿ, ನೀವೆಲ್ಲ ಜೈ ಜೈ ಅಂಬಿಗ ಆಗ್ಬೇಕು. ನೀವೆಲ್ಲ ಏನ್ ಹೇಳ್ಬೇಕು? ನಾನು ಹೇಳ್ತೀನಿ, ನಾ ಹೇಳ್ದಂಗೆಲ್ಲ ಹೇಳು. ಜೈ ಅಂಬಿಗ. ಎರಡೂ ಕೈ ಮ್ಯಾಗ ಎತ್ತಿ ಹೇಳ್ಬೇಕು. ಜೈ ಅಂಬಿಗ, ಜೈ ಅಂಬಿಗ, ಜೈ ಅಂಬಿಗ, ಜೈ ಅಂಬಿಗ. ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ, ಗಂಗಾ ಪರಮೇಶ್ವರಿಗೆ, ಶಾಂತಮುನಿ ಸ್ವಾಮೀಜಿ ಅವರಿಗೆ ಜೈ ಅಂಬಿಗ, ಜೈ ಅಂಬಿಗ. ಎಲ್ಲರಿಗೂ ಶುಭವಾಗಲಿ. ಶರಣ ಶರಣ.